ಹಲೋ ಹಾಯ್ ಎಂಚಲ್ಲರ್ ಮಾತ ತುಲೇನ ಮಮ್ಮಿ ಬೈದು ಅದೇಮ್ಮ ಅಮ್ಮ ಹಲೋ ಆಯ್ ಮನ್ಪ್ಲೆ.
ಒಳ್ಳೆನಲ್ಲ.
ಅಂದ್ ಆಯ್ ಮನ್ಪ್ಲೆ ಆಯ್ ಮನ್ಪ್ಲೆ.
ಆಯಿ.
ಇಂಚ ಇಂಚ.
ಆಯಿ.
ಎಂಚೊಲ್ಲಾರ್ ಮಾತ ಎನ್ನ ಅಮ್ಮ ಅಂತ ಒಂದು ಮಸ್ತ್ ಸಮಯ ತಮ್ಮ ಎನ್ನ ವಿಡಿಯೋ ಅಂದ್ ಏ ವಿಡಿಯೋ ಕಾಲ್ ಬಾತಿಯವ್ರನ್ನ ಎಂಚಲ್ಲ ಒಂದೇ ಸುಲತ ಬೈದಾಲು ಅಲ್ಲಿ ಸೀದಾ ಪೋಯ್ನಿ.
ಮಗ ಈ.
ಹ್ಮ್ ಅಂಚೆ ಕಡೆ ಬರ್ತನ ಹತ್ರ ಆಗ್ತದೆ. ಎನ್ನ ಎನ್ನ ಅಮ್ಮ ದಾದ ಗೊತ್ತುಂಡೆ ಇಷ್ಟೇ ಇಂದೆ ಸುಲತಲ್ಲ ಅಲ್ಲಿ ತೊಲೆ ಮುಲ್ಪ ಸುಲತಾ ಓಯ ಸೀದಾ ಪೋಪುನಿ ಮರ್ಯಾದೆ ಜನ್ಲಕ್ಕ ನದೇ ಇದೇ ಮೊಬೈಲ್ನ ವಿಡಿಯೋ ಕರ್ಪುಜ.
ವಿಡಿಯೋಗೆ ಬರೋಡುಂಡ.
ಆಂಡಲ್ಲ ಇತ್ತೊಂಜಿ ಆತ ಪಾತೆ ಅನ್ನ ಕೊಂಚ ಮರ್ಯಾದೆ ಅಂತ ಕೊರಡತ್ತ ಮರ್ಯಾದೆ ಚೂರಂಡಲ್ಲ.
ಬರೋಡುಂಡ ಎಂಕೊಂಜಿ ದಾಲ ಸಪೋರ್ಟ್ ಮನ್ಪೋಣ ಎನ್ನದೆ ಕೊಂಜಿ ಈತಿ ಅನ್ಕೇನ್ ಐಟ್ ದಾದ ಒಂಜಂಡಲಿ ಎಂಕ್ ಪಂಡದು ಓದ್ಪನ ಮಗ ನಿನ್ನ ಚಾನಲ್ಗೆ ಅಂದೆ ಬರುಡು.
ಯಬ್ಬ ಗತ್ತು ಬತ್ತುನಿ ಮಾರ್ರೆ. ಹಾ ಚಾನಲ್ ಬಂತದು ಆಂಡಲ ಒಂಜಿ ವಿಡಿಯೋಗೆ ಬತ್ತೆ ಬತ್ತನ ಯಾಂತ ವಿಡಿಯೋ ಮೊಬೈಲ್ ಪತ್ತೇನ ನಿಕ್ ಬತ್ತನ ಕೊಂಚ ಆಯಿ ಮಂತದಲ್ಲ ತನಿಕ್.
ತೂದು ತೆಲ್ತೆತ ಯಾವ ಜಾತ್?
ಡೈಮಂಡ್ ಕಮ್ಮಿ ಅದ.
ಐದು ಜಾಸ್ತಿ ದಾದ ಪಾತೆರ್ರ.
ಹಾ, ಅಂಚಾದ ನನ್ನ ಬರ್ಪು ಜಾತೆ ಅನ್ನ ಚಾನಲ್ಗೆ.
ಬರ್ಪುಜಿಂದತ್ತು ನಿನ್ನ ಒಂಜಿ ಅನ್ ಮುರಳಿ ಫೋನ್ ಮಂತ್ ಕೇಂಡೆ ಐನೊಂಜಿ ಎಂಚ ಎಡಿಟ್ ಅನ್ಮನೆ ಅಂದ್ ಈ ಬೇತೆರೆ ಪಾತೆರ್ಯ.
ರಡ್ಡ್ ಡೈಮಂಡ್ ಉಂಡದ.
ಅವು ಎಂಕ್ ಮಸ್ತ್ ಬೇಜಾರಾತು ಮುರಳಿ ಅಂಚತ್ತು ನೀನು ಬರ್ಪುಜಿಂದತ್ತು ಬನ್ನಿ ನಿನ್ನ ಅಲ್ಪ ತೂದು ತೆಲ್ತಿಜ.
ಮಂಡೆ ಖರ್ಚು ಅನ್ಪೇರು
ಹ್ಮ್ ಆ ವಾವ್.
ಅಕ್ಕ ತಂಗಿ ಲೇತು ಸೊಕ್ ಶೋ ಅಂತ ತೆತ್ತದುಲ್ಲೆ ರಡ್ಡ್ ಜನ ಜಗ ಗಲಾಟೆ ಅಂತಂದುಲ್ಲೇರು.
ಮತ್ತೆ ನಿಕ್ಕಿತೈತೆ ಆತು ಕೋಪ ದಾನೆ ಬತ್ತಿ ನೀವು.
ಕೋಪತ್ತೆ ಅಂತ ಒಂಜಿ ರಡ್ಡು ಸಲ ವಿಡಿಯೋ ತೊಜಿಪ್ಪನಾಗ ಈ ಒಂಜಿ ನಿಕ್ಕ ಆಯಿ ಮಂತದಲ್ಲ.
ತೆಲ್ತೆತ ತೆಲ್ತದತ್ತ ಪೋಯಿ ನೀ ರಡ್ಡು ಸತ್ತಿಲ ತೆಲ್ತೇನು.
ಹ್ಮ್ ಏಪ ತೆಲ್ತೇನೆ?
ಕಾಲ್ ಪೊಂತಿಟ್ನ ತೆಲ್ತಿದ್ಯಾನೆ ಅಮ್ಮಲ.
ನಿಕ್ಕಿತೆ ರಡ್ಡು ಸಲ ತೊಜಿಪ್ಪನಾಗ ಪಂತಲೆ ತಾಯಿ ಮಂತದೊಲೆ ತನಿಕ್.
ಗಾಯ್ ಮನ್ಪುಡಿ ಯಾನೆ ಒಂಜಿ ಸ್ಮೈಲ್ ಅಂಡಲ.
ಇತ್ತೆ ಇತ್ತೆ ಸಮ ಯೂಟ್ಯೂಬ್ ಚಾನೆಲ್ ಈ ಯೂಟ್ಯೂಬ್ ಚಾನೆಲ್ ಓಪನ್ ಮಂತ ಸರಿ ಎಂಕದಾಲ ಯೂಟ್ಯೂಬ್ ಚಾನೆಲ್ ಓಪನ್ ಅಂತಂದಲ್ಲ ನಂಜಿದಾಲ ಎಂಕದಾಲ ಇಜ್ಜಿ ನಂಜಿ ಗೊತ್ತಾನ ಯೂಟ್ಯೂಬ್
ಚಾನೆಲ್ ಪಂಡೆ ನಿಕ್ ನಂಜಿ
ಚಾನೆಲ್. ಈ ಯೂಟ್ಯೂಬ್ ಚಾನೆಲ್ ಈ ಮಂತ್ನೇ ಇತ್ತೆ ತುಂಬ ಎನ್ನ ಚಾನೆಲ್ ದುಂಬು ಪೂರ ಬರಂದಿಜ್ಜಂಡ ಈ.
ಬರೋದಿತ್ತೆ ದಾನೆ ಒಂಜಿ ತೆಲ್ತದತ್ತ ಪೋಯಿ ಇಪ್ಪಂದೆ ಪೋತಿದ್ದೆ.
ತೆಲ್ತಾನೆ ಪೋಪುನ ಪ್ರಶ್ನೆ ಅತ್ತೆ ಯಾನ್ ಪಂಡನಿ ಅಂಡ ಎನ್ನ ಯೂಟ್ಯೂಬ್ ಚಾನೆಲ್ ದುಂಬು ಯಾನಿಕ್ ಮುರಣಿಯವರ ಪಂಡೆ ಗೊತ್ತಾದ ಮುರಣಿಯವರ ಫೋನ್ ಮಂತ ಪಂಡೆ ಎನ್ನ ದಾಯಿ ಚಾನೆಲ್ ಒಂದು ಇಜ್ಜಿ ವ್ಯೂಸ್ ಇಜ್ಜಿ ನಾನು ಈ ಒಂಥರ ಕೇರ್ಲೆಸ್ ಬೋರ್ಡ ಬುರ್ಚ ಅಂದಿತ್ತಲೇಕ ಮಂತೆ ಎಂಕ ಅಪಗನೆ ಬೇಜಾರಂಡು ದಾಗಿ ಅಂಚ ಮನ್ಪುನೇನು ಈತ ತುಲ ಮುತ್ತೆಲ ಅಂಚನೆ ಅಂಚ ಮನ್ಪುನಾಗ ಅಂಚನೆ ಮಂತ ಎರೆಗ್ಲ ಬೇಜಾರಪ್ಪ ಅಂಚ ಮನ್ಪುನಾಗ ಇತ್ತ ಮುರಣಿ ಆ ಪನ್ನಾಗ ಪನ್ನ ಮಂತದೊಲಿ ತನಿಕ್ಯಾನು ಯಾ ಪಂಡೆ ಎನ್ನ ವ್ಯೂಸ್ ಪೂರ ಕಮ್ಮಿ ಉಂಡುದೆ ದಾದ ದಾದೆಟ ಅದಿಪ್ಪು ದಾಯಿ ಮಿಸ್ಟೇಕ್ ಅದಿಪ್ಪು ಅಂದ್ ಪೂರ ಪನ್ನಾಗ ಒಂಜಿ ಕೇರ್ಲೆಸ್ ಬೋರ್ಡ ಬುರ್ಚ ಅಂದು ಮಂತ. ಯಾನಿಕ್ ನಿನ್ನ ಚಾನೆಲ್ ದಾದಲ್ಲೊಂದು ಮಂತೇನೆ ಎಂಜಲ ದಾಲೆ ಅಂದಾಲ ಪಂದು ಅಂತಿಜಿ ಚಾನೆಲ್ ಓಪನ್ ಮನ್ಪುಚಿನ್ಲೆ ಅಂದಾಲ ಪಂತಜಿ ನಿಕ್ ದಾಲ ಪನ್ನದಿತ್ತನ ಸಮ ನಿಕ್ ಕೋಪ ಬರೋಡಿತ್ತನು ನಿಕ್ ದಾದ ಪಂತೇನು ನಿನ್ನ ಯೂಟ್ಯೂಬ್ ಚಾನೆಲ್ ಓಪನ್ ಅನ್ಪೊಚ್ಚಿ ಎನ್ನುಂಡು ಎನ್ನೆಟೆ ಬಲ್ಲ ದಾಲ ಪಂತೆ ನಾನು ಎನ್ನ ಚಾನೆಲ್ಗೆ ಏರ್ಲ ಬರ್ಪುನಲ್ಲ ಬೊಡ್ಚಿ ಗೊತ್ತಾಂಡ. ಎನ್ನ ಚಾನೆಲ್ಗೆ ಯಾನೆ ಲೆಪ್ಪುಲ್ ನೆಜ್ಜಿ ಯಾನೊಂದು ಅದು ಬತ್ತನೆ ಎಟ್ಲದಲ್ಲ ಏರ್ನ ಒಂದೆಟ್ಲ ಬತ್ತನೆ ಎತ್ತು ಗೊತ್ತಾನ. ಚಾನೆಲ್ಗೆ ಏರೆಡ್ಲ ಕೇಂದ್ಲ ಯಾನು ಚಾನೆಲ್ ಓಪನ್ ಅಂತ ಎತ್ತು ಗೊತ್ತಾಂಡ. ಎನ್ನ ಚಾನೆಲ್ ಬರ್ಪುನಲ್ಲ ಅಗತ್ಯ ಇಜ್ಜಿ, ಏರ್ಲ ವಿಡಿಯೋ ಬರ್ಪುನಲ್ಲ ಅಗತ್ಯ ಇಜ್ಜಿ. ಇದೇಗೆ ಲಾಸ್ಟ್ ಗೊತ್ತಾಂಡ. ಎನ್ನ ವಿಡಿಯೋ ಡೇಪಲ್ಲ ನಿನ್ನ ನಿನ್ನ ಮೋನೆ ಸಮೇತ ಅಂತ ಪೋಜಿ ನಾನು ಗೊತ್ತಾಂಡ. ಇದುವೇ ಲಾಸ್ಟ್ ಎನ್ನ ಯೂಟ್ಯೂಬ್ ಈ ಬರ್ಪುನ ಚಾನೆಲ್ ನನ್ನ ಬರ್ಪುನ ಅಂತಿದ್ದೇನೆ.
ಯಾಂದಲ ಅಂಚದಲ ಪಂತಿಜಿ ಮೂರು ಮುರಣಿ ಫೋನ್ ಅನ್ಪುನಾಗ ರಂಚನೆ ಅಂದ ಅದನ್ನೊಂಜಿ ಟೆನ್ಷನ್ ಇತ್ತೆ. ನಿನ್ನೆ ಐನ್ ಪೂರನ್ನು ಅಂತುಂಡ ಮಲ್ಲ ಇನ್ನೊಂಜಿ ವಿಷಯ ಮಲ್ಲ ಮಂತಂಡ ಆಪುಂಡ. ಯಾಂದಾಲ ಅಂಚ ಗೆರಿತಿಜಿ ನಿನ್ನ ಚಾನಲ್ ಬೇತೆ ಎನ್ನ ಚಾನಲ್ ಬೇತೆ ಅಂದ್ ಯಾನ್ ನೆನಿತೀಜಿ. ಎಂಕ್ ರಡ್ಲ ಒಂಜೆ ಲೆಕ್ಕ.
ಒಂಜೆಲ್ಲ ಕೆತ್ತನಲ್ಲ ನಮ್ಮ ಬಂತದೊಲಿಯತ ಬತ್ತದೊಲಿಯತ ಬೈಜಾತ.
ಯಾನಿತ್ತೆ ನಿಕ್ ಅಂಚಿನ ದಾದಂತೆ ದಾಲ ನಿಕ್ ದಾಲ ಪಂತಿ ಜೊತೆ ಅದು.
ಇದೆ ಬಿಲಿಪುಂದ ಈಗ ಕಿತ್ತೆ ಎಂಕ್ ಬೇಜಾರ ಮುರಲ್ಲ ಬೇಜಾರಾತನ ಮುರಣಿ ಅಂಚ ಮನ್ಪುನಲ್ಲ ಬೇಜಾರಾತನ. ನಾನು ಪನ್ನಾಗ ಅಂದು ಮನ್ಪುನ ಈ ದುಂಬು ಪುರ ಯಾನ್ ಏತ್ ಯೂಟ್ಯೂಬ್ ಚಾನಲ್ ಎನ್ನೊಟ್ಟಿಗೆ ಈ ಉಪ್ಪುನಾಗ ಏತೊಂದು ಮಂತಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಂತಿಯೊಟ್ಟಿಗೆ ಎಂಚವು ಚೇಂಜ್ ಆಯ ಗೊತ್ತಾ? ಎಂಕ್ಲ ಬೇಜಾರಾತನ ಮಸ್ತ್ ಏಕ್
ಆ ಅಂಚನೆ ನಾನು ಯೂಟ್ಯೂಬ್ ಚಾನಲ್ ಡಿಲೀಟ್ ಅಂತಾಳು ಎಂಕ್ ಬೊರ್ಚಿ.
ಓ ದೇವರೇ, ಓ ದೇವರೇ, ಅಕ್ಕ ತಂಗಿ ನಕಲು ಕೋಟಿ ಚೆನ್ನ ಲಕ್ಕ ಇತ್ತೇರ್ ಇತ್ತೆ ಎನಿಮಿ ಲಕ್ಕ ಆತೇರ್.